ಪುತ್ತೂರಿನ ಈಶ್ವರಮಂಗಲದಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರಂದು ನಡೆದಂತಹ ಗೋ ಸಾಗಾಟಗಾರರ ಮೇಲೆ ನಡೆದಿರುವಂತಹ ಶೂಟೌಟ್ ಪ್ರಕರಣ ಮಾನವ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆಯಾಗಿದ್ದು, ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯಾಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಪ್ರಕರಣವನ್ನ ಉನ್ನತಾಧಿಕಾರಿಗಳಿಂದ ಅಥವಾ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಎಂದು ಎಸ್ಡಿಪಿಐ ಪಕ್ಷದ ಜಿಲ್ಲಾಧ್ಯಕ್ಷ ಅನ್ವರ್ ಸಾದತ್ ಬಜತ್ತೂರು ಒತ್ತಾಯಿಸಿದ್ದಾರೆ. ಅವರು ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಕ್ರಮ ಗೋ ಸಾಗಾಟ ಮಾಡುವುದು, ಗುಂಡೇಟು ಹಾಕುವಂತದ್ದು ದೊಡ್ಡ ಪ್ರಕರಣವೇ? ಗೋವುಗಳ ಸಾಗಾಟಕ್ಕೆ ಅನುಮತಿ ಇಲ್ಲದಿದ್ದಲ್ಲಿ ಪೊಲೀಸರು ವಾಹನ ಜಪ್ತಿ ಮಾಡಿ ಅವರ ಮೇಲೆ ಪ್ರಕರಣ ದಾಖಲಿಸಬೇಕಾಗಿತ್ತು. ಇಲ್ಲಿ ವಾಹನ ಜಾನುವಾರು ರಿಕವರಿ ಆಗಿದೆ. ಈ ಆಧಾರದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ಸಾಕಷ್ಟು ಅವಕಾಶ ಇದ್ರೂ ಶೂಟೌಟ್ ಮಾಡುವ ಅಗತ್ಯವೇನಿತ್ತು ಎಂಬುದು ಸಂಶಯಾಸ್ಪದವಾಗಿದೆ. ಇನ್ನು ಲಾರಿ ಚಾಲಕನಾದ ಆರೋಪಿ ಪೊಲೀಸರಿಗೆ ಕತ್ತಿ ತೋರಿಸಿ ಬೆದರಿಸಿದ್ದ ಎಂಬ ಪೊಲೀಸರ ಹೇಳಿಕೆಯು ನಂಬಲರ್ಹ ವಿಷಯ ಅಲ್ಲ. ಅಲ್ಲದೆ ಪೊಲೀಸ್ ವಾಹನಕ್ಕೆ ಲಾರಿ ಡಿಕ್ಕಿ ಹೊಡೆದಿರುವಂತದ್ದು ಕಂಡುಬರುವುದಿಲ್ಲ. ಪ್ರಕರಣದಲ್ಲಿ ನಿಗೂಢತೆ ಕಂಡು ಬರ್ತಾ ಇದೆ. ಸ್ಥಳೀಯ ಪೊಲೀಸರು ಮೇಲಾಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡುವುದರ ಜೊತೆಗೆ ಒಟ್ಟು ಪ್ರಕರಣದ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡಿದ್ದಾರೆ. ಬೆಳಿಗ್ಗೆ ಐದೂವರೆ ಗಂಟೆಗೆ ಪ್ರಕರಣ ನಡೆದಿದ್ರು ಒಂಬತ್ತು ಗಂಟೆ ತನಕ ವಶಪಡಿಸಿಕೊಳ್ಳಲಾಗದ ಲಾರಿಯನ್ನ ಅಲ್ಲಿಯೇ ಬಿಡಲಾಗಿದೆ. ಈ ನಡುವೆ ಅಲ್ಲಿಗೆ ಆಗಮಿಸಿದ ಬಿಜೆಪಿ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಮತ್ತು ತಂಡ ಕೈಯಲ್ಲಿ ಕತ್ತಿ ಹಿಡಿದುಕೊಂಡು ಲಾರಿಯ ಟರ್ಪಾಲ್ ಕದಿತಾ ಇರೋದು, ಅಲ್ಲಿ ಪೊಲೀಸರ ಸಮ್ಮುಖವೇ ವಾಹನವನ್ನ ಜಾನುವಾರುಗಳನ್ನ ಇಳಿಸುವಂತದ್ದು ಸಾರ್ವಜನಿಕರ ವಲಯದಲ್ಲಿ ಸಂಶಯಕ್ಕೆ ಕಾರಣ ಆಗಿದೆ. ಅರುಣ್ ಕುಮಾರ್ ಪುತ್ತಿಲ ಓರ್ವ ಕೋಮುವಾದಿ ಕ್ರಿಮಿನಲ್ ಹಿನ್ನೆಲೆಯ ಗೂಂಡ ಆಗಿದ್ದು, ಇಪ್ಪತ್ತೈದಕ್ಕೂ ಮಿಕ್ಕಿದ ಪ್ರಕರಣ ಆತನ ಮೇಲಿದೆ. ಆತನನ್ನ ಗಡಿಪಾರು ಮಾಡಲು ಪೊಲೀಸರು ಸಿದ್ಧತೆಯನ್ನ ನಡೆಸುತ್ತಿದ್ದಾರೆ. ಅಂತಹ ವ್ಯಕ್ತಿ ಪೊಲೀಸರ ಸಮ್ಮುಖದಲ್ಲೇ ಜಾನುವಾರುಗಳನ್ನ ವಾಹನದಿಂದ ಇಳಿಸ್ತಾರೆ ಅಂದ್ರೆ ಪೊಲೀಸರಿಗೆ ಪುತ್ತಿಲರಂತಹ ಕೋಮುವಾದಿಯ ಸಹಾಯ ಯಾಕಾಗಿ ಅಗತ್ಯ ಆಯಿತು ಎನ್ನುವ ಪ್ರಶ್ನೆ ಮೂಡ್ತಿದೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಎಸ್ಡಿಪಿಐ ಜಿಲ್ಲಾ ಕಾರ್ಯದರ್ಶಿ ಸಿದ್ದಿಕ್ ಕೆಎ, ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಅಶ್ರಫ್ ಬಾವು, ಕಾರ್ಯದರ್ಶಿ ಅಬ್ದುಲ್ ರೆಹಮಾನ್ ಮತ್ತು ಅಬ್ದುಲ್ ಹಮೀದ್ ಸಲ್ಮಾರ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ಸಂಶಯಗಳು ಬರ್ತಾ ಇದೆ. ಯಾಕೆಂತ ಹೇಳಿದರೆ, ಈ ಶೂಟೌಟ್ಗಳು ಈ ದೇಶದಲ್ಲಿ ಹಲವಾರು ಶೂಟೌಟ್ಗಳು, ಗೋಲಿಬಾರ್ಗಳು, ಫೈರಿಂಗ್ಗಳು ಆದಂಥ ಹಿನ್ನೆಲೆಯಲ್ಲಿ ನೀವು ಹುಡುಕ್ತಾ ಹೋದರೆ ಅದರ ಹಿನ್ನೆಲೆಯಲ್ಲಿ ಹಲವಾರು ಸಂಶಯಗಳು ಹುಟ್ಟಿಕೊಂಡಂಥದ್ದು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹಲವಾರು ಸಂಶಯಗಳಿದೆ ಬೇರೆ ಬೇರೆ ಸಂದರ್ಭಗಳಲ್ಲಿ. ಆದ ಕಾರಣ ಈ ಒಂದು ಫೈರಿಂಗ್ ಆದಂಥ ಘಟನೆಯನ್ನು ನಾವು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಸರ್ಕಾರ ಇದನ್ನು ಉನ್ನತ ಮಟ್ಟದ ಒಂದು ತನಿಖೆ ನಡೆಸಬೇಕು. ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೊನ್ನೆ ಪತ್ರಿಕಾ ಹೇಳಿಕೆಯನ್ನು ಕೊಡುವಾಗ ಅವರೊಂದು ಹೇಳಿಕೆ ಕೊಟ್ಟರು, ಪೊಲೀಸರ ಮೇಲೆ ದಾಳಿ ಮಾಡಲಿಕ್ಕೆ ಬಂದ ಕಾರಣ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ ಅಂತ. ಒಬ್ಬ ಭಯಭೀತನಾಗಿ ಒಂದು ವಾಹನ ಓಡಿಸಿಕೊಂಡು ಹೋಗುವಂತಹ ಒಬ್ಬ ವ್ಯಕ್ತಿ ಪೊಲೀಸರಿಂದ ತಪ್ಪಿಸಿಕೊಂಡು ಇನ್ನೇನೊಂದು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ಹೋದರೆ ನನಗೆ ಕೇರಳ ಆಗ್ತದೆ, ಅಲ್ಲಿ ನನ್ನನ್ನು ಏನು ಮಾಡುವುದಿಲ್ಲ ಅಂತ ಹೇಳುವಂಥ ಧೈರ್ಯದಿಂದ ಆತ ಹೋಗಿರ್ಬೋದು. ಅಂತ ಒಬ್ಬ ವ್ಯಕ್ತಿ ಪೊಲೀಸರು ಅಡ್ಡ ಬರುವಾಗ ಅವರು ಚಾಕು ತೆಕ್ಕೊಂಡು ಅಥವಾ ಮಾರಕಾಯುಧ ತೆಕ್ಕೊಂಡು ಪೊಲೀಸರ ಮೇಲೆ ದಾಳಿ ಮಾಡ್ತಾರೆ ಅಂತ ಹೇಳಿದರೆ ಎಂತಹ ಒಬ್ಬ ಒಬ್ಬ ಲಾರಿ ಓಡಿಸುವವನಿಗೆ ಗೊತ್ತಿರ್ತದೆ, ಪೊಲೀಸರ ಬಳಿ ಗನ್ನುಗಳಿರ್ತದೆ, ಲಾಠಿಗಳಿರ್ತದೆ, ಅವರ ಬಳಿ ಅವರಲ್ಲಿ ಜನ ಇರ್ತಾರೆ, ಮೂರ್ನಾಲ್ಕು ಮಂದಿ ಸಿಬ್ಬಂದಿಗಳಿರ್ತಾರೆ. ಅವರು ಆರೋಪಿಯನ್ನು ಅಥವಾ ತಪ್ಪಿಸಿಕೊಳ್ಳುವವನನ್ನು ಯಾವ ರೀತಿಯಲ್ಲಿ ಹಿಡಿಯಬಹುದು ಅಂತ ಹೇಳುವಂತಹ ಒಂದು ಏನು ದೈಹಿಕ ತರಬೇತಿಗಳು ಅವರಿಗೆ ಇರ್ತದೆ. ಆದ ಕಾರಣ ನಾವು ಕತ್ತಿ ಹಿಡ್ಕೊಂಡು ಹೋದರೆ ಅದು ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಎಷ್ಟು ದೊಡ್ಡ ಕ್ರಿಮಿನಲ್ಗೂ ಕೂಡ ಗೊತ್ತಿರುವಂಥ ಒಂದು ವಿಚಾರ. ಆದರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಮಾತನ್ನು ಹೇಳಿದರು. ಬಹುಶಃ ಸ್ಥಳೀಯ ಮಟ್ಟದ ಪೊಲೀಸ್ ಸಿಬ್ಬಂದಿಗಳು ಕೊಟ್ಟಂತಹ ವರದಿಯ ಆಧಾರದಲ್ಲಿ ಅವರು ಈ ಮಾಹಿತಿಯನ್ನು ಹೇಳಿರ್ಬೋದು. ಆದರೆ ಈ ಮಾಹಿತಿ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಒಂದನೇದು. ಎರಡನೇದು, ಪೊಲೀಸ್ ವಾಹನಕ್ಕೆ ಡಿಕ್ಕಿ ಹೊಡೆದಿದ್ದಾರೆ ಅಂತ ಹೇಳುವಂತಹ ಒಂದು ಮಾಹಿತಿ ಬರ್ತಾ ಇದೆ. ಪೊಲೀಸ್ ವಾಹನಕ್ಕೆ ಡಿಕ್ಕಿ ಹೊಡೆದರೆ, ಒಂದು ಈಚರ್ ಟೆಂಪೋ ಡಿಕ್ಕಿ ಹೊಡೆದರೆ ಆ ಪೊಲೀಸ್ ವಾಹನ ಸಂಪೂರ್ಣವಾಗಿ, ಚಿಕ್ಕ ವಾಹನ, ಬೊಲೆ ಬೊಲೆರೋ ವಾಹನ, ಅದು ಇದಾಗಬಹುದು, ಡ್ಯಾಮೇಜ್ ಆಗ್ತದೆ. ಆದರೆ ಅಂಥ ಡ್ಯಾಮೇಜ್ಗಳು ಯಾವುದು ಕಾಣ್ತಾ ಇಲ್ಲ. ಒಂದು ಬ್ರೇಕ್ ಲೈಟ್ ಮಾತ್ರ ಓಪನ್ ಆದಂಥ ಘಟನೆಯಲ್ಲಿ ಕಾಣ್ತಾ ಇದೆ. ಮತ್ತೊಂದು, ಅಲ್ಲಿ ನಮ್ಮ ಒಂದು ತಂಡ ಹೋಗಿ ಪರಿಶೀಲನೆ ಮಾಡಿ ನೋಡುವಾಗ ಈ ರಕ್ತ ವಾಹನದ ಮುಂಭಾಗದಲ್ಲಿ ಇದೆ, ಕಾಲಿನಿಂದ ಬಿದ್ದಂಥ ರಕ್ತ ವಾಹನದ ಮುಂಭಾಗದಲ್ಲಿ ಇದೆ, ಈಚರ್ ವಾಹನದ ಮುಂಭಾಗದಲ್ಲಿದೆ. ನಮ್ಮ ಒಂದು ಸಮಿತಿ ಹೋಗಿ ಅಲ್ಲಿ ನೋಡುವಾಗ ಒಂದು ವೇಳೆ ಇದು ಓಡುವವರು ಡೋರ್ ತೆಗೆದು ಹಿಂದಕ್ಕೆ ಓಡಬೇಕು, ಯಾಕಂದ್ರೆ ಪೊಲೀಸ್ ವಾಹನ ಹೋಗಿ ನಿಂತದ್ದು ಮುಂದಕ್ಕೆ. ಅಂದ್ರೆ ಈ ಎಲ್ಲ ಘಟನೆಯನ್ನು ಇಟ್ಟುಕೊಂಡು ನೋಡುವಾಗ ಒಂದು ಸಂಶಯ ನಮಗೆ ವ್ಯಕ್ತವಾಗ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಏನೋ ಒಂದು ನಿಗೂಢತೆ ಇದೆ, ಅಥವಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟಂತಹ ಮಾಹಿತಿಯಲ್ಲಿ ಏನೋ ಒಂದು ತಪ್ಪಾಗಿರ್ಬೋದು. ಆದ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಡಾಕ್ಟರ್ ಕೆ ಅರುಣ್ ಕುಮಾರ್ ಅವರು ಒಳ್ಳೆಯ ದಕ್ಷ ಪ್ರಾಮಾಣಿಕ ಅಧಿಕಾರಿ, ಬಹಳ ಖಡಕ್ ಅಧಿಕಾರಿ. ಇದನ್ನು ಉನ್ನತ ಮಟ್ಟದ ಅಧಿಕಾರಿಗಳಿಂದ ಏನು ತನಿಖೆ ನಡೆಸಿ ಈ ಸತ್ಯಾಸತ್ಯತೆಯನ್ನು ಬಯಲಿಗೆಳೆಯಬೇಕು. ಅದಲ್ಲ ಅಂತ ಹೇಳಿದರೆ ಅದಲ್ಲ ಅಂತ ಹೇಳಿದರೆ ಇದನ್ನು ನ್ಯಾಯಾಂಗ ತನಿಖೆಗೆ ಸರ್ಕಾರ ಒಪ್ಪಿಸಬೇಕು ಅಂತ ಹೇಳುವಂತಹ ಒಂದು ಪ್ರಮುಖವಾದಂಥ ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾವು ಇಡ್ತಾ ಇಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಇನ್ನೊಂದು ಬೆಳಿಗ್ಗೆ ಐದು ಮುಕ್ಕಾಲು ಆರು ಗಂಟೆ ಅಂದಾಜಿಗೆ ಪೊಲೀಸರು ಹೇಳುವಂತಹ ಮಾಹಿತಿ ಪ್ರಕಾರ ಪೊಲೀಸರು ಆ ಘಟನೆ ಆದ ಬಳಿಕ ಅಲ್ಲಿ ಏನಾಗ್ತದೆ, ಆರೋಪಿಯ ಕಾಲಿಗೆ ಗುಂಡು ಬೀಳ್ತದೆ, ಆರೋಪಿಯನ್ನು ಹಾಸ್ಪಿಟಲ್ಗೆ ಕೊಂಡೋಗ್ತಾರೆ. ಇಬ್ಬರು ಮೂವರು ಪೊಲೀಸರು ಅದಕ್ಕೆ ಬೇಕಾಗ್ತದೆ ಆರೋಪಿಯನ್ನು ಕೊಂಡೋಗ್ಲಿಕ್ಕೆ, ಅಥವಾ ಐದು ಮಂದಿಯ ಅದಕ್ಕಿಂತ ಹೆಚ್ಚು ಮಂದಿಯ ಬೇಕಾಗ್ತದೆ. ಆದರೆ ಇದು ಸುಮಾರು ಎಂಟು ಒಂಬತ್ತು ಗಂಟೆವರೆಗೂ ಕೂಡ ಈ ವಾಹನ ಅಲ್ಲೇ ಇರ್ತದೆ ಸ್ಥಳೀಯರು ಹೇಳುವಂಥ ಮಾಹಿತಿ ಪ್ರಕಾರ. ಆ ಸಮಯದಲ್ಲಿ ಏನು ಒಂದು ಈ ಘಟನೆಯಾಗಿ ಎರಡು ಮೂರು ಗಂಟೆ ಕಳೆದ ನಂತರ ಅಲ್ಲಿ ಕೆಲವರು ಜಮೆ ಆಗ್ತಾರೆ. ಜಮೆ ಆದ ನಂತರ ಅದರಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳುವಂತಹ ಪುತ್ತೂರಿನ ಬಿಜೆಪಿಯ ಒಬ್ಬರು ಲೀಡರ್ ಅಲ್ಲಿಗೆ ಬರ್ತಾರೆ. ಲೀಡರ್ ಬಂದು ಅವರು ಪೊಲೀಸರ ಸಮ್ಮುಖದಲ್ಲಿ ಆ ವಾಹನದಲ್ಲಿರುವಂತಹ ಟಾರ್ಪಾಲನ್ನು ಕಟ್ಟು ಮಾಡಿ ಆ ಜಾನುವಾರುಗಳನ್ನು ಇಳಿಸ್ತಾರೆ. ಅವರ ಕೈಯಲ್ಲಿ ಒಂದು ದೊಡ್ಡ ಕತ್ತಿ, ತಳುವಾರ ರೀತಿಯಾದಂಥ ಒಂದು ಲಾಗ್ ರೀತಿಯಾದಂಥ ಒಂದು ಕತ್ತಿಯು ಕೂಡ ಆ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗ್ತದೆ. ಅದರಲ್ಲಿ ಅವರ ಟರ್ಪಾಳನ್ನು ಇಳಿಸ್ತಾರೆ. ಇದು ಹಲವಾರು ಸಂಶಯಗಳಿಗೆ ಎಡಮಾಡಿದೆ ಈ ಘಟನೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಸೇರಿದಂತೆ ಹಲವಾರು ಮಂದಿ ಪಕ್ಷದ ಮುಖಂಡರು, ಬೇರೆ ಬೇರೆ ಪಕ್ಷದ ಮುಖಂಡರು, ಪ್ರಗತಿಪರ ಹೋರಾಟಗಾರರು, ಬೇರೆ ಬೇರೆ ರಾಜಕೀಯ ಪಕ್ಷದ ಮುಖಂಡರು, ಎಲ್ಲ ಕೆಲವು ಅಡ್ವೊಕೇಟ್ಗಳು ಈ ಬಗ್ಗೆ ಏನು ಮಾಡಿದ್ದಾರೆ, ಧ್ವನಿ ಎತ್ತಿದ್ದಾರೆ, ಪ್ರಶ್ನೆ ಮಾಡಿದ್ದಾರೆ.
ಇದು ಬಹಳ ಸಂಶಯ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಈ ಘಟನೆಯಲ್ಲಿ ಪೊಲೀಸರು ಕಾಲಿಗೆ ಗುಂಡೇಟು ಹೊಡೆದಂಥದ್ದು, ಆ ಬಳಿಕ ಸಂಘ ಪರಿವಾರದ ಪ್ರಮುಖರು ಅಲ್ಲಿ ಪ್ರತ್ಯಕ್ಷಗೊಂಡಂಥದ್ದು, ಇದು ಬಹಳ ಸಂಶಯಕ್ಕೆ ಎಡೆಮಾಡಿ ಪ್ರಶ್ನೆ ಮಾಡಿದ್ದಾರೆ. ಆದರೆ ಅವತ್ತು ರಾತ್ರಿ ಏನು ಮಾಡುವುದು ಅಂತ ಹೇಳಿದರೆ, ಇಲ್ಲಿನ ಪೊಲೀಸ್ ಇಲಾಖೆಯಿಂದ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯಲ್ಲಿ ಒಂದು ಹೇಳಿಕೆ ಬರ್ತದೆ. ಅದು ನಾವು ಸ್ಥಳೀಯರ ಸಹಕಾರ ಪಡೆಯುತ್ತೇವೆ, ಪೊಲೀಸ್ ಇಲಾಖೆ ಸ್ಥಳೀಯರ ಸಹಕಾರ ಪಡೆದುಕೊಂಡು ಇಂತಹ ಸಂದರ್ಭಗಳಲ್ಲಿ ಅಥವಾ ಪ್ರಕೃತಿ ವಿಕೋಪ, ಬೇರೆ ಬೇರೆ ಘಟನೆಗಳು, ಅಪಘಾತಗಳಾಗುವಾಗ, ಇಂತಹ ಘಟನೆಗಳಾಗುವಾಗ ಸ್ಥಳೀಯರ ಸಹಕಾರ ಪಡೆದುಕೊಂಡು ನಾವು ಇಂತಹ ಕೆಲಸಗಳನ್ನು ಮಾಡ್ತೇವೆ. ಅಲ್ಲಿ ಕತ್ತಿ ಬಂದದ್ದು ಸ್ಥಳೀಯ ಮುಸ್ಲಿಮರ ಮನೆಯಿಂದ ಬಂದಂತಹ ಕತ್ತಿ, ಅದು ಅವರು ತಂದದ್ದಲ್ಲ ಅಂತ ಹೇಳುವಂತಹ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯ ಒಂದು ಸ್ಟೇಟ್ಮೆಂಟನ್ನು ಪೊಲೀಸ್ ಇಲಾಖೆಯಿಂದ ಬರ್ತದೆ. ನನಗೆ ಬಹಳ ನಮಗೆ ಏನು ಏನು ತುಂಬ ಒಂದು ಆಶ್ಚರ್ಯ ಕಾಣುವಂಥದ್ದು, ಒಂದು ಪೊಲೀಸ್ ಇಲಾಖೆ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಕೊಡಬೇಕಾದಂಥ ಅಗತ್ಯ ಇದೆಯಾ? ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯಲ್ಲಿ ಆ ಕತ್ತಿ ಮುಸಲ್ಮಾನರ ಮನೆಯಿಂದ ತಂದ ಕತ್ತಿ, ಅಲ್ಲಿ ಮುಸಲ್ಮಾನರಿದ್ದಾರೆ, ಯಾಕೆ ಇದರಲ್ಲಿ ಕೂಡ ಧರ್ಮವನ್ನು ತುಳುಕು ಹಾಕಿಕೊಂಡು ಮಾತನಾಡುವಂಥದ್ದು? ಯಾಕೆ ಈ ಈ ಅರುಣ್ ಕುಮಾರ್ ಪುತ್ತಿಲ ಅಲ್ಲಿ ಬರುವವರೆಗೂ ಕೂಡ ಆ ವಾಹನದಿಂದ ಎತ್ತುಗಳನ್ನು ಇಳಿಸಲಿಕ್ಕೆ ಅರುಣ್ ಕುಮಾರ್ ಪುತ್ತಿಲ ಬರಬೇಕಾದಂಥ ಅನಿವಾರ್ಯತೆ ಏನಿತ್ತು? ಓಕೆ, ಪೊಲೀಸರು ಹೇಳುವ ಪ್ರಕಾರ ಸ್ಥಳೀಯ ಜನರ ಸಹಕಾರವನ್ನು ಪಡೆಯುವುದು ಅಂತ ಹೇಳಿಕೊಳ್ಳುವ, ಅಲ್ಲಿ ಸ್ಥಳೀಯರು ಬೇಕಾದಷ್ಟು ಜನ ಇದ್ದಾರೆ. ಈ ಘಟನೆ ಏಳು ಗಂಟೆ ಎಂಟು ಗಂಟೆ ಆಗುವಾಗ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಈಶ್ವರಮಂಗಲದಲ್ಲಿ ಎಷ್ಟೋ ಸ್ಥಳೀಯರಲ್ಲಿ ಬಂದಿದ್ದಾರೆ, ಅವರ ಸಹಕಾರ ಪಡೆಯಬಹುದಿತ್ತು. ಸುಮಾರು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಿಂದ ಅರುಣ್ ಕುಮಾರ್ ಪುತ್ತಿಲ ಇಲ್ಲಿ ಬರಬೇಕಾದಂಥ ಅಗತ್ಯ ಇದೆಯಾ? ಅರುಣ್ ಕುಮಾರ್ ಪುತ್ತಿಲ ಬಂದು ಈ ಕೆಲಸ ಮಾಡಬೇಕಾದಂಥ ಅಗತ್ಯ ಇದೆಯಾ? ಯಾರು ಅರುಣ್ ಕುಮಾರ್ ಪುತ್ತಿಲ? ಅರುಣ್ ಕುಮಾರ್ ಪುತ್ತಿಲ ಯಾರು? ಅಲ್ಲಿಗೆ ಒಂದು ಮಧ್ಯಾಹ್ನದ ಹೊತ್ತಿಗೆ ಪುತ್ತೂರಿನ ಶಾಸಕರಾದಂಥ ಅಶೋಕ್ ರೈಗಳು ಹೋಗ್ತಾರೆ. ಅಶೋಕ್ ರೈಗಳು ಹೋಗಿ ಆ ಸ್ಥಳಕ್ಕೆ ಹೋಗಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾವ ರೀತಿಯ ಸ್ಟೇಟ್ಮೆಂಟ್? ಇವಾಗ ಕಾಲಿಗೆ ಗುಂಡು ಬಿದ್ದಿದೆ, ನಾಳೆ ಬೇರೆಲ್ಲಿಗೆ ಬೀಳ್ಬೋದು ಅಂತ. ಅಂದ್ರೆ ಬೇರೆಲ್ಲಿಗೆ ಬೀಳ್ಬೋದು ಅಂತ ಹೇಳಿದ್ರೆ ಅದರ ಅರ್ಥ ಏನು? ತಲೆಗೆ ಬೀಳ್ಬೋದು, ಎದೆಗೆ ಬೀಳ್ಬೋದು, ಹೊಟ್ಟೆಗೆ ಬೀಳ್ಬೋದು, ಬೆನ್ನಿಗೆ ಬೀಳ್ಬೋದು, ಅಂದ್ರೆ ಅವರನ್ನು ಕೊಲ್ತೇವೆ ಅಂತ ಅದರ ಅರ್ಥ ಅಲ್ವಾ? ವಾಸ್ತವವಾಗಿ ಅಲ್ವಾ? ಅವರ ಸ್ಟೇಟ್ಮೆಂಟಿನ ಅರ್ಥ ನೋಡುವಾಗ ಅದೇ ಅಲ್ವಾ ಬರುವಂಥದ್ದು. ಕಾಲಿಗೆ ಬಿದ್ದ ಗುಂಡು ಮತ್ತೊಂದು ಕಡೆಗೆ ಬೀಳ್ತೇವೆ ಅಂತ ಹೇಳುವಾಗ ಆ ವ್ಯಕ್ತಿಗಳನ್ನು ನಾವು ಕೊಲ್ತೇವೆ. ಒಬ್ಬ ಶಾಸಕನಾದವನು, ಅದು ನಾನು ಕಾಂಗ್ರೆಸ್ ಪಕ್ಷದ ಶಾಸಕನಾದವನು, ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದವರು, ಅವರ ಮನಸ್ಥಿತಿ ಯಾವುದು ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂಥ ಒಬ್ಬ ಶಾಸಕ ಬಿಜೆಪಿ ಮತ್ತು ಸಂಘ ಪರಿವಾರದ ದ್ವೇಷ ಭಾಷಣಗಾರರು ಕೊಡುವಂತಹ ಹೇಳಿಕೆಗಳಿಂದಲೂ ಕೂಡ ತೀಕ್ಷ್ಣವಾದಂತಹ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಇವತ್ತು ಬಂದು. ಯಾರನ್ನು ಯಾರನ್ನು ಸಂತೈಸಲಿಕ್ಕೆ ಈ ಹೇಳಿಕೆಯನ್ನು ಕೊಡುವಂಥದ್ದು?
ಯಾರನ್ನು ಸಂತೃಪ್ತಿಪಡಿಸಲಿಕ್ಕೆ ಹೇಳಿಕೆಯನ್ನು ಕೊಡುವಂಥದ್ದು? ಅರುಣ್ ಕುಮಾರ್ ಪುತ್ತಿಲನ, ಕಲ್ಲಡ್ಕ ಪ್ರಭಾಕರ ಭಟ್ರ ಹೇಳಿಕೆ ಕೊಟ್ಟರು ನಮಗೆ ಹೇಳ್ಬೋದು, ಅದು ಅವರ ಸಂಸ್ಕೃತಿ. ಇವತ್ತು ಅವರು ಕೊಟ್ಟ ಅವರು ಆಯ್ಕೆಯಾದಂಥದ್ದು ಕಾಂಗ್ರೆಸ್ ಪಕ್ಷದಿಂದ. ಈ ರಾಜ್ಯದಲ್ಲಿ ಸರ್ಕಾರ ನಡೆಸುವಂತಹ ಒಂದು ಪಕ್ಷದ ಪ್ರತಿನಿಧಿ ಒಬ್ಬರು ಶಾಸಕರು ಬಂದು ಸಾರ್ವಜನಿಕವಾಗಿ ಕೊಡುವಂಥ ಹೇಳಿಕೆ ಇದೇನಾ? ಇದೇ ಹೇಳಿಕೆ ಅವರು ಕೊಡಬೇಕಾದಂಥದ್ದು. ಹಾಗಾದರೆ ಅವರು ಕೋ ದ್ವೇಷಕ್ಕೆ ಪ್ರಚೋದನೆ ಮಾಡುವಂಥದ್ದ, ಹಲ್ಲೆಗೆ ಪ್ರಚೋದನೆ ಮಾಡುವಂಥದ್ದ, ಅಥವಾ ಕೊಲ್ಲಿಕ್ಕೆ ಪ್ರಚೋದನೆ ಮಾಡುವಂಥದ್ದ? ಒಬ್ಬನನ್ನು ಕೊಲ್ ಒಂದು ಶೂಟೌಟ್ ಮಾಡಬೇಕಾದ್ರೆ ಅದಕ್ಕೆ ನಿಬಂಧನೆಗಳೇನು? ಒಂದು ಗೋಲಿಬಾರ್ ಮಾಡಬೇಕಾ ಆಗಬೇಕಾದ ನಿಬಂಧನೆಗಳೇನು? ಒಂದು ಎನ್ಕೌಂಟರ್ ಆಗಬೇಕಾದ ನಿಬಂಧನೆಗಳೇನು? ಒಂದು ಎನ್ಕೌಂಟರ್ ಆಗಬೇಕು ಅಂತ ಆದರೆ ಅದು ಹೇಗೆ? ಅಲ್ಲಿ ಅನಿವಾರ್ಯ ಸಂದರ್ಭದಲ್ಲಿ ಪೊಲೀಸರು ಆರೋಪಿಯನ್ನು ಬಂಧಿಸಲಿಕ್ಕೆ ಹೋಗುವಾಗ ಆರೋಪಿಗಳು ಅವರ ಕೈಯಲ್ಲಿದ್ದಂತಹ ಗನ್ನು, ಬಂದೂಕು ಅಥವಾ ನಾಡಕೋವಿಯಿಂದ ಇವರ ಮೇಲೆ ದಾಳಿ ಮಾಡಿದರೆ ಅಥವಾ ಮಾರಕಾಯುಧಗಳಿಂದ ಇವರ ಮೇಲೆ ದಾಳಿ ಮಾಡಿದರೆ ಅನಿವಾರ್ಯ ಸಂದರ್ಭದಲ್ಲಿ ಕಾಲಿಗೆ ಶೂಟ್ ಮಾಡಬಹುದು, ಅಥವಾ ಅಂತಹ ಆರೋಪಿಗಳು, ಅಂತಹ ಹಾರ್ಡ್ ಕೋರ್ ಕ್ರಿಮಿನಲ್ಗಳು ಶೂಟ್ ಮಾಡಬಹುದು, ಅಥವಾ ಅದು ಸಾಧ್ಯವಾಗಿಲ್ಲದ್ರೆ ಎಲ್ಲಿಯಾದರೂ ತಪ್ಪಿ ಅವರ ಮೇಲಿನ ತಲೆಗ ಹೊಟ್ಟೆಗ ಬಿದ್ದರೆ ಅವರು ಸಾಯ್ಬೋದು, ಅದಕ್ಕೆ ಎನ್ಕೌಂಟರ್ ಅಂತ ಹೇಳ್ತೇವೆ. ಆದರೆ ಇವರು ಇವರು ಹೇಳುವಂಥ ಭಾಷೆ, ಒಬ್ಬರು ಶಾಸಕರಾಗಿ ಹೇಳುವಂಥ ಭಾಷೆ, ನಾವು ಬೇರೆಲ್ಲಿಗೋ ಶೂಟ್ ಮಾಡ್ತೇವೆ ಅಂತ ಪೊಲೀಸರಿಗೆ ಆದೇಶ ಕೊಡುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ, ಪೊಲೀಸರಿಗೆ ಪ್ರೇರಣೆ ಕೊಡುವಂಥ ರೀತಿಯಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳುವಂಥದ್ದು ಅದು ಬಹಳ ಏನು ಕೋಮು ಸೂಕ್ಷ್ಮ ಜಿಲ್ಲೆ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಒಬ್ಬರು ಶಾಸಕರು ಈ ರೀತಿಯಾಗಿ ಒಂದು ಸಮುದಾಯವನ್ನು ಗುರಿಪಡಿಸಿಕೊಂಡೇ ಅವರು ಹೇಳಿದಂಥದ್ದು. ಅವರು ಇಲ್ಲಿ.